ಎಲ್ಲರಿಗೂ NCM cartoon channel ಕಡೆಯಿಂದ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮಗೂ ನಿಮ್ಮ ಕುಟುಂಬಕ್ಕೂ ಆಯುಷು, ಆರೋಗ್ಯ, ಸಂಪತ್ತು ಕೊಡಲಿ ಅಂತ ಆ ಶಿವನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಮಾಗಡಿಯವರಾದ ಮಮತಾ ಮಂಜುನಾಥ್ ಅವರ ಮಗಳು ವಿಸ್ಮಿತಾದು ಇವತ್ತು ಹುಟ್ಟುಹಬ್ಬ. ವಿಸ್ಮಿತಾ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳಮ್ಮ. ಆ ದೇವರು ನಿನಗೆ ಆಯುಷು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಇವತ್ತು ಹಬ್ಬದ ದಿವಸನೇ ನಿಮ್ದು ಹುಟ್ಟುಹಬ್ಬ ಬಂದಿರೋದು ನಿಮ್ಮ ಪುಣ್ಯ ಅಂದ್ಕೊಳ್ಳಿ. ಹಬ್ಬದ ದಿವಸ ನಿಮಗೆ ವಿಶ್ ಮಾಡ್ತಿದ್ದೀನಲ್ಲ, ನನಗೂ ಪುಣ್ಯನೇ. ಆ ಶಿವನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ, ನಿನಗೆ ಒಳ್ಳೆ ಆರೋಗ್ಯ, ಆಯುಷು, ವಿದ್ಯೆ ಕೊಟ್ಟು ಕಾಪಾಡಲಿ. ಹಾಗೆ ಒಂದು ಸ್ಯಾಡ್ ನ್ಯೂಸ್ ಏನಂತಂದರೆ, ನನ್ನ ವೀಡಿಯೋಗೆ ವ್ಯೂಸೇ ಬರ್ತಿಲ್ಲ, ಸಬ್ಸ್ಕ್ರೈಬರ್ಸ್ ಇಲ್ಲ, ಲೈಕ್ಸ್ ಇಲ್ಲ. ತುಂಬಾ ಬೇಜಾರಾಗ್ಬಿಟ್ಟಿದೆ ನನಗೆ. ಎಷ್ಟು ಬೇಜಾರಂತಂದರೆ ಹೇಳ್ಕೊಳಕ್ಕಾಗ್ತಿಲ್ಲ, ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ. ನಾನು ಎಷ್ಟು ಸತಿ ಕೇಳ್ಕೊಳ್ಳೋದು, ಕೇಳ್ಕೊಂಡು ಕೇಳ್ಕೊಂಡು ನನಗೂ ಬೇಜಾರಾಗ್ಬಿಟ್ಟಿದೆ. ಕೇಕಿದ್ರೆ ಹಾಗಾಗಲಿ ಬಿಡಿ, ಸುಮ್ಮನೆ ಯಾಕೆ ನಾನು ಪದೇ ಪದೇ ಕೇಳಿ ಕೇಳಿ ನಿಮ್ಮ ಮನ್ಸಿಗೆ ಬೇಜಾರು ಮಾಡಬೇಕು. ಎಲ್ಲರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಸುನಂದಿಗೋಸ್ಕರ ಕಾದು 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 ನನಗಂತೂ ಸುಸ್ತಾಗೋಯ್ತು. ಎಷ್ಟೊತ್ತಾಯ್ತು ನೋಡಿ ಬಂದು. ಅಯ್ಯ, ನೀನು ಇದ್ದಿದ್ದೆಲ್ಲ ಕಾಸು ಖರ್ಚಾಗೋಯ್ತು, ಕುರಿ ಮಾರಿದ್ವಾ. ತಿರ್ಗಾ ಇನ್ನೊಂದು ಕುರಿ ಇಸ್ಕೊಬೇಕು ತಡಿ ಸುನಂದಿ ಹತ್ರ. ಸುನಂದಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಹೊಸ ಬಟ್ಟೆಗ್ಲಾಗ.
ಹೌದಾ ಗೋಪಾಲ? Thanks Gopala.
Thanks ಅಲ್ಲ ಅದು, thanks.
ಯಾವುದೋ ಒಂದು ಬಿಡು. ನೀನ್ಯಾಕೆ ಹೊಸ ಬಟ್ಟೆಗಳು ಹಾಕೊಂಡಿಲ್ಲ?
ಇಲ್ಲ, ಹಾಕೊಂಡಿಲ್ಲ, ಅಲ್ಲೇ ಇಕ್ಕಿದ್ದೀನಿ. ಯಾವಾಗ ಹಾಕೊಂತೀನಿ ಬಿಡು, ಇವಾಗ ಏನು ಹಾಕೊಬೇಕಂತ ಅನ್ಸಿಲ್ಲ. ನೀನು ಹಾಕೊಂಡಿದ್ಯಲ್ಲ ಅಷ್ಟೇ ಸಾಕು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಸುನಂದಿ ನೀನು. ಸುನಂದಿ, ನಂಗೊಂದು 1000 ರೂಪಾಯಿ ಕಾಸು ಬೇಕಾಗಿತ್ತು ಸುನಂದಿ.
ಅಯ್ಯೋ ಗೋಪಾಲ, ನನ್ನ ಹತ್ರ ಎಲ್ಲೈತೆ 1000 ರೂಪಾಯಿ ಕಾಸು? ಹೌದು, ನನ್ನ ಕುರಿ ಮಾಡಿದ ಕಾಸೆಲ್ಲ ಏನು ಮಾಡ್ದೆ?
ಅಯ್ಯೋ, ನೆನ್ನೆ ನಿನ್ನ ಬಿಟ್ಬಿಟ್ಟು ಬರ್ತಾ ಇದ್ನಾ ನನ್ನ ಫ್ರೆಂಡ್ಗಳೆಲ್ಲ ನೀನು ಅಲ್ಲಿ ಅದ್ಯಾವುದೋ ಒಂದು ಮನೆಗೆ ಇಸ್ಪೇಟ್ ಆಟ ಆಡ್ತಾ ಇದ್ರ. ಲೇ ಬಾರಲೇ, 1000ಕ್ಕೆ 5000 ಸಂಪಾದನೆ ಮಾಡ್ಬೋದು ಅಂತ ಕರ್ಕೊಂಡೋದ್ರು. ಎಲ್ಲ ಆಗೋಗ್ಬಿಡ್ತು ಸುನಂದಿ, ಸೋತೋಗ್ಬಿಡ್ತೀನಿ ನಾನು.
ಅಯ್ಯೋ ಗುಬೆ, ಹಂಗೆಲ್ಲ ಆಡ್ಕೊಡ್ದು ತಪ್ಪು. ಪೊಲೀಸರು ನೋಡಿದ್ರೆ ಇಟ್ಕೊಂಡೋಗ್ತಾರಷ್ಟೇ. ನೀನು ಆರಾಮಾಗಿ ಜೈಲಾಗ ಇಟ್ಟು ತಿನ್ಕೊಂಡು ಕಾಲು ಹಾಕ್ಬೇಕಾಗ್ತೈತೆ. ಯಾಕೆ ಹೋಗಕ್ ಹೋಗಿದ್ ನೀನು?
ಇಲ್ಲ ಸುನಂದಿ, ಈ ಊರವರೆಲ್ಲ ಬರ್ತಾರಲ್ಲ ಆಡಕ, ನಾನು ನೋಡಿದ್ನಲ್ಲ, ಎಲ್ಲರೂ ಬರ್ತಾರೆ ಆಡಕ. ಸುನಂದಿ, ಇವಾಗ ನಂಗೆ 1000 ರೂಪಾಯಿ ಕಾಸು ಕೊಡು ಸುನಂದಿ. ನಂಗೆ ಮುಂಚೆಲ್ಲ ಅಲ್ಲೇ ಐತೆ, ಅದು ಎರಡಷ್ಟು ಸಂಪಾದನೆ ಮಾಡ್ಕೊಂಬಂದು ನಿಂಗೆ ಕೊಡಬೇಕು. ಇನ್ನೂ ಜಾಸ್ತಿ ಬಟ್ಟೆಗಳು ತಗೊಡ್ಬೇಕು, ಮಸಾಲೆ ದೋಸೆ, ಪೂರಿ ಎಲ್ಲ ತಗೊಡ್ಬೇಕು ನಿಂಗೆ. ಇನ್ನೂ ಒಳ್ಳೊಳ್ಳೆ ಪಿಕ್ಚರ್ಗಳು ಕರ್ಕೊಂಡು ಹೋಗ್ಬೇಕು.
ಹೌದಾ ಗೋಪಾಲ, ನಾನಂದ್ರೆ ಅಷ್ಟೊಂದು ಇಷ್ಟ ನನಗ?
ಹ್ಞೂ, ಇನ್ನೇನು ಇಷ್ಟ ಹೇಳ್ತೀರಾ? ಹಾಂ, ನಿಮ್ಮ ಅಮ್ಮನ ಒಪ್ಪಿದ್ರೆ ಇವಾಗೆ ತಾಳಿ ಕಟ್ಬಿಡ್ತೀನಿ ನಾನು.
ಅಯ್ಯೋ, ಅವಳ ಮಕ ಮುಚ್ಚೋಗ, ಅವಳ ಬೈಕ್ ಮುನ್ನಾಕ ಹೋಗು. ಅವಳು ಒಪ್ಪಲ್ಲ, ಅದಾಗಲ್ಲ. ಅವಳು ಒಟ್ಟುರ್ದೋಗ ಸಾಯ್ತಾ ಇರ್ತಾಳಪ್ಪ, ಎತ್ತು ಹೋಗ್ಬೇಡ ಎತ್ತು ಹೋಗ್ಬೇಡ ಅಂತ. ಅಮ್ಮನ ಹತ್ರ ದಿನ ಜಗಳ ಮಾಡ್ಕೊಂಡ್ ಬರೋದು ನಿನ್ನ ಮಾತಾಡ್ಸಕ್ ನಾನು.
ಅಯ್ಯಯ್ಯೋ, ಇದೇನಿದು? ಯಾರೋ ಅಲ್ಲಿ ಪಕ್ಕದಾಗ ನಿಂತಿರೋನು. ಇವಳು ಏನು ಮಾಡ್ತಾವಳೆ? ಅಪ್ಪ, ನನ್ನ ಕತೆ ಮುಗೀತು, ಮುಗೀತು ನನ್ನ ಕತೆ. ಇವಳು ಒಟ್ಟುರ್ದೋಗ ನಾನು ಅನ್ಕೊಂಡಂಗೆ ಮಾಡ್ತಾವಳಲ್ಲ ಇವಳು. ಏನು ಮಾಡೋದು ನಾನು? ಹಾಂ, ಯಾರವನು ಅಲ್ಲಿ ನಿಂತಿರೋನು? ಸುನಂದಿ, ನೆನ್ನೆ ಮಾರಾಕಿದ್ನಲ್ಲ ಕುರಿ, ಅವನೇ ಇನ್ನೊಂದು ಕುರಿ ಬೇಕು ಅಂತ ಕೇಳ್ತಾವನೆ. ನಿಮ್ಮ ಕುರಿಗ್ಲಾಗ ಒಂದು ಕುರಿ ಕೊಡು ಸುನಂದಿ, ಅವನಿಗೆ ಮಾರಾಕ್ಬಿಡ್ತೀನಿ.
ಅಯ್ಯೋ ಗೋಪಾಲ, ಬೇಡ ಕಲ್ದಿರ್ ಗೋಪಾಲ, ನಮ್ಮ ಅಮ್ಮನ ಬಾಯ್ ಬಾಯ್ ಬಡ್ಕೊಂಡ್ಬಿಡ್ತಾಳೆ ಅಷ್ಟೇ, ಇನ್ನೇನಿಲ್ಲ. ನಿನ್ನೆನೆ ಏನೋ ಒಂದು ಮಾತು ಹೇಳ್ಬಿಟ್ಟು ತಪ್ಸ್ಕೊಂಡಿದ್ದೀನಿ, ತ್ವಾಳ ಎತ್ಕೊಂಡೋಯ್ತು ಅಂತ. ಇವಾಗ ಏನೋ ನಾನು ನಿನ್ ತಿರ್ಗಾ ಕುರಿಯನ್ನ ಹಿಡ್ಕೊಂಡೋಗಿದ್ದೆ ಅಂದ್ರೆ ಇನ್ನೇನಿಲ್ಲ ಅಷ್ಟೇ, ನಂಗೆ ಆಚಾರ ಬಿಡಿಸ್ಬಿಡ್ತಾಳೆ.
ಓ, ಹಂಗಾದ್ರೆ ನನ್ನ ಕುರಿ ಇವ್ರದೇ ಕಿತಾಪತಿ. ಹಾಂ, ನಾನೇನೋ ನನ್ನ ಮಗಳಿನ ಸಿಕ್ಕೊಳ್ಳು ಸಿಕ್ಕೊಳ್ಳು ಅಂತ ನಾನು ಅನ್ಕೊಂಡಿದ್ರೆ ಇವಳು ಈ ಕೆಲಸ ಮಾಡ್ತಾವಳ ಇವನ ಜೊತೆಗೆ ಸೇರ್ಕೊಂಡು. ಇರೇ, ನಿನ್ ಕೈ ತಿರ ಗಾಚಾರ ಇರೇ. ಇಲ್ಲ ಸುನಂದಿ, ನಿಮ್ಮ ಅಮ್ಮನ ಕೈ ಇವತ್ತು ಹಂಗೆ ಹೇಳ್ಬಿಡು ತೊಳ ಎತ್ಕೊಂಡು ಹೋಯ್ತು ಅಂತ. ನಂಗೆ ಇನ್ನೊಂದು ಕುರಿ ಕೊಡು ಸುನಂದಿ, ಕುರಿ ಬೇಕು ನಂಕ. ನಿಂಕಿನ್ನ ಬಟ್ಟೆಗಳು ಅವೆಲ್ಲ ತಗೊಡ್ತೀನಿ ಕೊಡು. ಇನ್ನ ಎತ್ಕೊಂಡೋಗಿ ಕಾಸು ಅದ್ರಾಗ ಆಡ್ಬಿಟ್ಟು ಅದ್ರ ಹತ್ರಷ್ಟು ಸಂಪಾದನೆ ಮಾಡ್ಕೊಂಬಂದು ನಿನ್ ಕೈ ಕೊಡ್ತೀನಿ. ನೋಡ್ತಾ ಇರೋ ಎಷ್ಟು ದುಡ್ಡು ಎತ್ಕೊಂಬತ್ತೀನಿ, ನನ್ನ ನಂಬು ಸುನಂದಿ.
ಹೌದಾ? ನಮ್ಮ ಅಮ್ಮನ ಬೈದ್ರೆ ಏನ್ ಗೋಪಾಲ ಮಾಡೋದು?
ಇವಾಗ ಹೇಳಿಲ್ಲ ನಾನು ಇನ್ನೊಂದು ಕುರಿನ ತಾಳ ಎತ್ಕೊಂಡೋಯ್ತು ಅಂತ ಹೇಳು ಅಂತ, ತಿರ್ಗಾ ಕೇಳ್ತಾ ಇದೀಯಾ ನನ್ನೇ? ಅಲ್ಲ, ನಂಗೋಸ್ಕರ ನೀನು ಒಂದು ಕುರಿ ಕೊಡಲ್ಲ ಸುನಂದಿ? ಹಾಂ, ನನ್ನ ಮೇಲೆ ಇಷ್ಟ ನನಗೆ ಪ್ರೀತಿ.
ಗೋಪಾಲ, ನಿಂಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಟ್ಬಿಡ್ತೀನಿ. ಕುರಿ ಅಷ್ಟೇ ತಾನೇ, ಎತ್ಕೊಂಡು ಗೋಪಾಲ. ನೀನ್ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು. ಗೋಪಾಲ, ನಿಂಕ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಯಾರು ಇಲ್ಲೇನಾ?
ಇಲ್ಲ ಸುನಂದಿ, ಯಾರೂ ಇಲ್ಲ. ಯಾಕೆ ಸುನಂದಿ ಇವಾಗ ಈ ಮಾತು ಕೇಳ್ತಾ ಇದೀಯಾ?
ಏನೂ ಇಲ್ಲ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಯಾರನ್ನ ಇದ್ರೆ ನಮ್ಮ ಮನೆಗೆ ಕರ್ಕೊಂಬಂದು ಏನ್ ಕೇಳ ನಮ್ಮ ಅಮ್ಮನ ಹತ್ರ. ಎಷ್ಟು ದಿನ ಅಂತ ಹಿಂಗೆ ಕದ್ದು ಮುಚ್ಚಿ ಮಾತಾಡೋದು ನಾವು? ಹಾ, ಏನೋ ಸಿಕ್ಕಿ ಕಾಕೊಂಡ್ರೆ ನಮ್ಮ ಅಮ್ಮನ ಮನೆಯಿಂದ ಆಚೆಗೆ ಬಿಡಲ್ಲ ಅಷ್ಟೇ ನನ್ನ. ಕ್ಯಾಶ್ಲಾಗಿ ಇಟ್ಕೊಂಡು ಏನ್ ಮಾಡ್ತೀಯ ನೀನು? ಬಾ, ನಮ್ದೇ ತೋಟ ಎಲ್ಲ ಐತೆ, ತೋಟದಾಗ ಆರಾಮಾಗಿ ಕೆಲಸ ಮಾಡ್ಕೊಂಡು ಇರ್ಬೋದು ನೀನು.
ಓ ಹೌದಲ್ಲ, ಸರಿ ಸರಿ ಬರ್ತೀನಿ. ಕುರಿಗಳು ಎಲ್ಲೇ ಕಟ್ಟಾಕಿದ್ಯಾ?
ಆಗ ಮರದ ಹತ್ರ ಬಿಟ್ಟಿದ್ದೀನಿ ನೆಳ್ಳಾಗ.
ಸರಿ, ನೀನು ಮೇಯಿಸ್ಕೊಂಡ ಮನೆ ಕರ್ಕೊಂಡು ಹೋಗೋ, ನಾನು ಒಂದು ಕುರಿನ ಎತ್ಕೊಂಡು ಹೋಗ್ತೀನಿ.
ಹ್ಞೂ ಆಯ್ತು, ಹಂಗೆ ಮಾಡು, ಹೋಗಿ ಎತ್ಕೋ ಹೋಗು.
ಲೈ, ಯಾವಳ ಸುಪ್ನಾತಿ, ಊರ್ ಸುಪ್ನಾತಿ?
ಅಮ್ಮ, ನೀನಕ್ಕೆ ಬರಕ್ ಹೋಗಿದ್ದಿಲ್ಕ? ಹಾಂ, ನೀನಕ್ಕಮ್ಮ ಬರಕ್ ಹೋಗಿದ್ದು?
ಎಲ್ಲ ಕುರಿಯೇ, ಎಲ್ಲ ಕುರಿಯೇ?
ಅಮ್ಮ, ನನ್ನ ನನ್ನ ನಿನ್ನೆನೆ ಹೇಳ್ದ್ನಲ್ಲ, ತ್ವಾಳ ಬಂದು ಎತ್ಕೊಂಡು ಹೊರಟೋಯ್ತು ಅಂತ. ತಿರ್ಗಾ ಯಾಕಮ್ಮ ಕುರಿ ಅಂತ ಕೇಳ್ತಾ ಇದೀಯಾ? ಅಲ್ಲಿ ಯಾಕೆ ಕಟ್ಟಾಕಿದ್ದಾಗ ಬಂದು ಎತ್ಕೊಂಡು ಹೊರಟೋಗ್ಬಿಟ್ಟೈತಮ್ಮ. ನಾನೇನು ಮಾಡಲಿ?
ತ್ವಾಳ ಎತ್ಕೊಂಡೈತೆ ಕುರಿನ? ತ್ವಾಳ ಎತ್ಕೊಂಡೈತೇನೆ ಸುಪ್ನಾತಿ. ಇಷ್ಟೊತ್ತು ನೀವಿಬ್ರು ಮಾತಾಡ್ತಾ ಇದ್ದಿದ್ದು ನಾನು ಕೇಳಿಸ್ಕೊಂಡು. ಯಾರೇ ಅವನು? ಯಾರವನು? ಮಾತಾಡೆ, ಇಲ್ಲ ಅಂತಂದ್ರೆ ಏಟಿಲ್ ತಿಂತೀಯಾ?
ಅವನು ಗೋಪಾಲ್ನಮ್ಮ, ಗೋಪಾಲ್ನು. ಹ್ಞೂ, ನಂಗೆ ಗುರ್ತು. ಅದಕ್ಕೆ ನಾನು ಇಲ್ಲಿ ಕುರಿಗೆ ಮೇಯ್ಸಕ್ಕೆ ಬಂದಿದ್ನಲ್ಲ, ಮಾತಾಡ್ಸಕ್ಕೆ ಬಂದವನೇ ಗೋಪಾಲ್ನವನು.
ಲೈ, ಯಾವೂರ ನಿಂದ? ಹಾಂ, ಯಾವೂರಿನಿಂದ? ಎಲ್ಲ ಕುರಿಯೇ? ಸುನಂದಿ ಹೇಳ್ತಾವಳಲ್ಲ ತ್ವಾಳ ಎತ್ಕೊಂಡೋಯ್ತು ಅಂತ. ತ್ವಾಳ ಎತ್ಕೊಂಡು ಹೋಗ್ಬಿಟ್ಟೈತೆ. ಯಾವಾಗ ಎತ್ಕೊಂಡೋಯ್ತು ನಂಗೆ ತಿಳಿದು. ಎತ್ಕೊಂಡು ಹೋಗ್ಬಿಟ್ಟೈತೆ ತ್ವಾಳ. ನನಗೆ ತಿಳಿದಲೇ, ನನಗೆ ತಿಳಿದು ನೀನು ಯಾವಾಗಲೂ ಕುರಿಗೆ ಮೇಯ್ಸಕ್ಕೆ ಓದ್ತೀನಿ ಓದ್ತೀನಿ ಅಂದಾಗಿ ಏನೋ ನಡೆಸ್ತಾವಳೆ ಇವಳು, ಏನೋ ಕಿತಾಪತಿ ಮಾಡ್ತಾವಳೆ ಅಂತ ಅನ್ಕೊಂಡೆ. ಇದೇ ನಿಜವಾಯ್ತು. ಯಾರೇ ಅವನು? ಅವನ ಕನಿಕ ಏನು ಸಂಬಂಧ?
ಅಮ್ಮ, ಅವನು ಗೋಪಾಲ್ನಂತ. ಅವನ್ಕ ಅವ್ರ ಅಪ್ಪನ ಅವ್ರ ಅಮ್ಮ ಯಾರೂ ಇಲ್ಲ. ಇಲ್ಲೇ ಹಾಸ್ಟ್ಲದಲ್ಲ, ದೊಡ್ಡ ಹಾಸ್ಟ್ಲು, ಅದ್ರಾಗ ಅವನೇ. ಅಲ್ಲಿ ಊಟ ತಿನ್ಬಿಟ್ಟು ನೀರು ಇಟ್ಕೊಂಡು ಅಲ್ಲಿಂದ ಹಂಗೆ ಕಾಲೇಜ್ಗೆ ಹೋಗ್ತಾನೆ. ಹಂಗೆ ಗುರ್ತಾದ್ನು, ಅದಕ್ಕೆ ಮಾತಾಡಿಸ್ತಾ ಇತ್ತಮ್ಮ. ನಿನ್ನಡೆಗೂ ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲಮ್ಮ.
ಈ ಬಟ್ಟೆಗಳು ಎಲ್ಲಿಂದ ಬಂದ್ವೆ? ಎಲ್ಲಿಂದ ಬಂದ್ವಿ ಈ ಬಟ್ಟೆಗಳು? ಮಾತಾಡ್ಬೇಕು, ಇಲ್ಲ ಅಂತಂದ್ರೆ ಇಬ್ಬರಿಗೂ ಬೀಳ್ತಾವೆ ಏಟ್ಗಳು. ಮಾತಾಡೆ.
ಮಾತಾಡ್ತೀಯ ಅಲ್ಲಿ ಕೋಲ್ ಮುರ್ಕೊಂಬಂದೆರಡು ಬಾರಿಸ್ಲಾ? ಹುಣ್ಸು ಬರ್ಲಾಗ ಬಾರಿಸ್ತಾ ಇದ್ರೆ ಹೆಂಗಿರ್ಬೇಕು, ತಕ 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 ಅಂತ ಕುಣಿತೀಯ. ಹಂಗೆ ಬಾರಿಸ್ತೀನಿ, ಬಾಯಿ ಮುಚ್ಕೊಂಡು ಹೇಳ್ಬೇಕು ಎಲ್ಲಿಂದ ಈ ಬಟ್ಟೆಗಳು ಅಂತ.
ಅಮ್ಮ ಒಯ್ಬೇಡಮ್ಮ ನನ್ನನ್ನು, ಒಯ್ಬೇಡಮ್ಮ.
ಅದಕ್ಕೆ ಹೇಳು ಹೇಳು, ನಿನ್ನೆ ಎಲ್ಲ ಮನೆಗೆ ಇರಲಿಲ್ಲ, ಎತ್ತೋಗಿದ್ದೆ ಎತ್ತೋಗಿದ್ದೆ. ಒಳ್ಳೆ ಮಾತಿಗೆ ಮಾತಾಡಲ್ಲ ನೀನು, ಮಾತಾಡಲ್ಲ, ಬರ್ತೀನಿ ಇರು. ಸುರಂದಿ, ನಾನು ಹೊರಟೋಗ್ತಾ ಇದ್ದೀನಿ. ರಾತ್ರಿಕ ಬಟ್ಟೆಗಳೆಲ್ಲ ಬ್ಯಾಗಿಗೆ ಇಟ್ಕೊಂಡು ಮತ್ತೆ ಗಿಚಿಗೆ ಬಂದ್ಬಿಡು, ಎತ್ತನ ಹೊರಟೋಗೋಣ, ನಾನು ಓದ್ತಾ ಇದ್ದೀನಿ.
ಸರಿ ಹೋಗು, 11:30ಗೆ ಬಾ, ನಾನು ಬಟ್ಟೆಗಳು ಎತ್ಕೊಂಡು ಈಚೆಗೆ ಇರ್ತೀನಿ, ಹೊಲ್ಟೋಗನೆ ಎತ್ತಾನೆ.
ಸರಿ ನಾನು ಬರ್ತೀನಿ. ದುಡ್ಡು ಕಾಸು ಎಲ್ಲ ಎತ್ಕೊ, ಎಷ್ಟಿದ್ರೆ ಅಷ್ಟು ಎತ್ಕೊಂಬಂದ್ಬಿಡು.
ಹ್ಞೂ ಎತ್ಕೊಂಬತ್ತೀನಿ ಹೋಗ, ನಿನ್ನ ಮಕ ಮುಚ್ಚೋಗ, ನಿನ್ನಿಂದ ನಾನು ಎಟ್ಟಿಗೆ ತಿನ್ಬೇಕು.
ಒಂದ್ಸತಿ ಹಂಗೆ ಏಟಿಗೆ ತಿನ್ಬಿಡು, ರಾತ್ರಿ ಕರ್ಕೊಂಡು ಹೊರಟೋಗ್ತೀನಿ.
ಹೋಗು ಬಿರಿನ ಕಳ್ದು ಹೋಗ.
ಸಿಗ್ತೀಯ ಹೋಗ, ಸಿಗ್ತೀಯ ಹೋಗು, ಎತ್ತೋತೀಯ ಸಿಗ್ತೀಯ ಹೋಗು, ಚೈತನ್ಯಕ ಗಾಚಾರ ನನ್ನ ಕೈಗ ಕತ್ರಿ ಮುಂಡೆ ಮಗನೇ.
ಅಯ್ಯಪ್ಪ ಚುಚ್ಚುತ್ತದಮ್ಮ, ಚುಚ್ಚುತ್ತದೆ ಅಮ್ಮ, ಚುಚ್ಚುತ್ತೈತಮ್ಮ, ತೆಗಿಯಮ್ಮ ಹಿಂದಕ್ಕ.
ಚುಚ್ಚಿ ಚುಚ್ಚಿ ನೀನು ಸಾಯಿಸ್ಬೇಕು, ಅಷ್ಟು ಕೋಪ ಬತ್ತಾದ ನಂಕ. ಈ ಚೆಂಗಲಾಟಗಳಾಟ ಆಡ್ತಾ ಇದ್ದೇನೆ ನೀನು. ಅಯ್ಯ ನೀನು ಹೋಗ್ತಕ್ಕಷ್ಟು ಬೆಂಕಿಕ್ಕ ಈ ವಯಸ್ಸಿನಾಗ ಬೇಕಾಗಿತ್ತೇನೆ ನಿಂಕ ಅವನು? ಮಾನ ಮರ್ಯಾದೆ ಇಲ್ದೋಳೆ. ಎಲ್ಲೇ ಕುರಿಯೇ, ಎಲ್ಲಿ ಕುರಿಯೇ?
ಅಮ್ಮ ಕೋಲ್ ನಿಂದಕ್ ತಗಮ್ಮ, ನೋಡಮ್ಮ ಅದು ಹೆಂಗ್ ಚುಚ್ಚುತ್ತದೆ ಅಮ್ಮ.
ನೀನು ಹೇಳೋವರೆಗೂ ಆ ಕೋಲಿಂದಕ್ಕೆ ತೆಗಿಯಲ್ಲ. ಎಲ್ಲ ಕುರಿಯೇ, ಕುರಿಯಲ್ಲೇ ಹೇಳೇ.
ಕುರಿನ ಮಾರ್ಬಿಟ್ರಮ್ಮ.
ಏನು ಕುರಿನ್ ಮಾರ್ಬಿಟ್ರಿ? ಅಯ್ಯೋ ನೀನು ಮಗ ಮುಚ್ಚೋಗ, ನಿನಗೆ ಬರಬಾರ್ದು ಬರ, ನಿನ್ನ ಕೈ ಕರಿನಾಗ್ರ ಕಡಿಯ, ನಿನ್ನ ಬಾಯ್ಗೆ ಮಣ್ಣಾಕ. ಏನೇ ನಿನಗೆ ಬಂದಿರೋದು ಬರಬಾರ್ದು, ನೀನು ಹೊಟ್ಟೆ ಉರ್ದೋಗ. ಎಲ್ಲೇ ಮಾರಿರೋ ಕಾಸುಗಳು, ಎಲ್ಲಿ ಮಾರಿರೋ ಕಾಸುಗಳು?
ಇಲ್ಲ ಖಾಲಿ ಆಗೋಗ್ಬಿಟ್ವು. ಪಿಕ್ಚರ್ ನೋಡ್ಕೊಂಡು ಮಸಾಲೆ ದೋಸೆ ತಿನ್ಕೊಂಡು ಈ ಬಟ್ಟೆಗಳು ತಕೊಂಡು ಬಂದ್ರಿ, ಖಾಲಿ ಆಗೋಗ್ಬಿಡ್ತು ಕಾಸೆಲ್ಲ.
ಅವು ಬಾ ಬಾ ಬಾ, ಏನೇ ಇದು, ಏನೇ ಇದು? ನನ್ನ ಒಂದು ಕುರಿ ಮೇಯ್ಸ್ಕೊಂಬತ್ತೀನಿ ಅಂತ ಕುರಿ ನೀಡ್ಕೊಂಡ್ ಬಂದೋಳು. ಕಿತ್ತೋದ್ ಮುಂಡೆ ಪೇಟೆಗೆ ಹೋಗಿದ್ದೇನೆ ನೀನು, ಇಷ್ಟೆಲ್ಲ ಮಾಡ್ದೇನೆ. ಪಿಕ್ಚರ್ಗೆ ಹೋಗಿ ಮಸಾಲೆ ದೋಸೆ ತಿಂದು ಬಟ್ಟೆಗಳು. ನಾನೇ ಒಂದಿಸ್ಕು ಇಷ್ಟು ಖರ್ಚು ಮಾಡಲ್ಲಲ್ಲೇ. ಯಾರ ಜೊತೆಗೆ ಹೋಗಿದ್ದಿದ್ದು?
ಗೋಪಾಲ್ ಜೊತೆಗ.
ಯಾವನ ಅವನು? ಗೋಪಾಲ್ನ? ಯಾವನ ಅವನು?
ಇಷ್ಟೊತ್ತು ನಿನ್ನ ಎದುರುಗನೆ ನಿಂತಿದ್ನಲ್ಲ ಅವನ ಗೋಪಾಲ್ನು.
ಅಯ್ಯೋ ಮೂರು ಬಿಟ್ಟು ಹೆಂಗ್ಸೆ, ಮೂರು ಬಿಟ್ಟು ಹೆಂಗ್ಸು ನೀನು ಕಡಿಮೆ ಆದಳಲ್ಲ. ನಿಂಗೆ ಏನು ಮಾಡ್ಬೇಕಂತ ತಿಳಿಯೋದು ನಂಕ ನಾನು ಮಾಡ್ತೀನಿ. ನಡಿ ಮನೆಗೆ ನಡಿ, ನಡಿ ಮನೆಗೆ ನಡಿ. ನಾಳೆಯಿಂದ ಕುರಿಗೆ ಮೇಯ್ಸಕ್ಕ ಅದು ಹೆಂಗೆ ಬರ್ತೀಯೋ ನಾನು ನೋಡೇ ಬಿಡ್ತೀನಿ. ನಡಿ ಮನೆಗೆ ನಡಿ.
ಅಮ್ಮ ಗೋಪಾಲ್ನು ಒಳ್ಳೆಯವನಮ್ಮ. ಅಮ್ಮ ಅವನಿಗೆ ಕೊಟ್ಟು ನಾನು ಮದುವೆ ಮಾಡಮ್ಮ, ಒಳ್ಳೆಯವನ್ ಗೋಪಾಲ್ನು, ನಮ್ಮನೆಗೆ ಕೆಲಸ ಮಾಡ್ಕೊಂಡಿರ್ತಾನೆ.
ಅಯ್ಯ ನೀನು ಬಾಯ್ ಬಿದ್ದೋಗ. ಇವಾಗ ಕುರಿನ್ ಮಾರ್ಬಿಟ್ಟು ಮೂರು ದಾರ ಕುಳ್ಸವ್ನೆ. ನಾಳೆ ಬೆಳಗ್ಗೆ ಅವ್ನು ನಮ್ಮ ಮನೆಗೆ ಅಳಿನಾಗ ಬಂದ್ರೆ ಮನೆ ಮಾರ್ತಾನೆ, ಜಮೀನ್ ಮಾರ್ತಾನೆ, ಎಲ್ಲ ಮಾರಿ ಬಾಯಿಗೆ ಹಾಕ್ಕಂತಾನೆ. ಇನ್ನು ನಾನು ಹೋಗಿ ಎಲ್ಲ ದೇವಸ್ಥಾನ ಮುಂದೆ ಕುತ್ಕೊಬೇಕು. ನಡಿಯಲೇ ಈ ನಡಿಯೇ, ನೀನು ಹೇಳೋ ಮಾತುಗಳಿಗೆಲ್ಲ ನಾನು ಒಪ್ಪಬೇಕಾ? ನಡಿ ಮನೆಗೆ ನಡಿ, ನಿಂಗೆ ಏನು ಮಾಡ್ಬೇಕಂತ ನನಗೆ ತಿಳಿಯೋದು ಮಾಡ್ತೀನಿ ನಡಿ.
ಅಮ್ಮ ನನ್ನ ಮಾತು ಕೇಳಮ್ಮ, ಗೋಪಾಲ್ ಒಳ್ಳೆಯವನಮ್ಮ.
ನಡಿಯ ಬಾಯಿ ಮುಚ್ಕೊಂಡು, ಯಾವನ್ ಒಳ್ಳೆಯವನು ಯಾವನ್ ಕೆಟ್ಟವನು ಅಂತ ನಂಗೆ ತಿಳಿಯೋದು ಏನು ಮಾಡ್ಬೇಕಂತ. ನಡಿ ಮನೆಗೆ ನಡಿ.